ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾನು ಬಾದಾಮ್ ಮತ್ತು ಗೋಡಂಬಿ ಪೌಡ್ರ್ ಹೆಂಗೆ ಮಾಡೋದು ಮತ್ತು ಗೋಡಂಬಿ ತಗೋರಿ ಮತ್ತು ಎರಡು ಏಲಕ್ಕಿ ತಗೋರಿ, ಇದನ್ನು ಹುರ್ಕೋಬೇಕು. ಈಗ ಸ್ವಲ್ಪ ಬಾದಾಮ್ ಹಾಕೊಲತ್ತೀನಿ. ಇದನ್ನ ಸ್ವಲ್ಪ ಎರಡು ನಿಮಿಷ ಹುರ್ಕೋರಿ. ಈಗ ಇದು ಹುರಿದೈತ್ರಿ, ಇದೊಂದು ಪ್ಲೇಟ್ದಾಗ ತಗೊಳ್ಳೋಣ್ರಿ. ಈಗ ಸ್ವಲ್ಪ ಗೋಡಂಬಿ ಹುರ್ಕೊಳ್ಳೋಣ್ರಿ, ಏಲಕ್ಕಿನೂ ಹಾಕೊಳ್ಳೋಣ್ರಿ. ಈಗ ಇದು ಹುರಿದೈತ್ರಿ, ಒಂದು ಇನ್ನದು ಇದನ್ನು ಒಂದು ಪ್ಲೇಟ್ದಾಗ ತಗೊಳ್ಳೋಣ್ರಿ. ಈಗ ಒಂದು ಜಾರ್ದಾಗ ಹಾಕೊಳ್ಳೋಣ್ರಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡಿವಿ ರೀ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ, ಒಂದು ಅರ್ಧ ಪಟ್ಟ ಸಕ್ಕರೆ ಹಾಕೋರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳ್ರಿ. ಈಗ ಇದನ್ನೊಂದು ಬೌಲಿಗೆ ಹಾಕೊಳ್ಳೋಣ್ರಿ. ಬಾದಾಮ್ ಪೌಡರ್ ರೆಡಿ ಆಗೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ.